ಇದೇ ಡಿಸೆಂಬರ್ ತಿಂಗಳು ಕನ್ಯಾ ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ನೋಡೋಣ ಬನ್ನಿ. ಈ ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಈ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ನೀವು ಪಾಪ ಒಂದು ಐದಾರು ತಿಂಗಳಿಂದ ಕಷ್ಟವನ್ನು ಪಡ್ತಲೇ ಇದ್ದೀರಿ. ಯಾವತ್ತೂ ಕಷ್ಟ ಅಂತಕ್ಕಂಥದ್ದು ಯಾವಾಗಲೂ ಸದಾಕಾಲ ನಮಗಿರೋದಿಲ್ಲ. ಸೂರ್ಯ ಕೂಡ ದಿನ ಬರ್ತಾರೆ, ಮುಳುಗ್ತಾರೆ, ಮತ್ತೆ ಉದಯ ಆಗ್ತಾರೆ. ಹಾಗೆ ಮುಂದಿನ ನಿಮ್ಮ ದಿನಗಳಲ್ಲಿ ಹೆಚ್ಚಿನವಾಗಿರ್ತಕ್ಕಂತಹ ಅನುಕೂಲಗಳು ನಿಮಗೆ ಗೋಚರ ಆಗ್ತದೆ. ಹಾಗಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರು ಎರಡು ನಿಲ್ಲಿಸಬೇಕು. ಯಾಕೆಂದರೆ ಹೆಜ್ಜೇನ ಸವಿದಂತೆ, ಆಮೇಲೆ ಶೂಲದಿಂದ ತಿವಿದಂತೆ. ಹಾಗಾಗಿ ಸ್ವಲ್ಪ ಸಮಂಜಸವಾಗಿರ್ತದೆ. ಏನು ನಿಮಗೆ ಅಷ್ಟೊಂದು ಏರಿಳಿತಗಳಿಲ್ಲ ಕೌಟುಂಬಿಕವಾಗಿ. ಆದರೆ ಸ್ವಲ್ಪ ಸಂಯಮದಿಂದ, ನಿಮಗೂ ಕೂಡ ಅಷ್ಟೇ ಹೇಳೋದು, ಸಂಯಮದಿಂದ ಅಂದರೆ ಸ್ವಲ್ಪ ಮನಸ್ಸನ್ನು ಹತೋಟಿಗೆ ಇಟ್ಕೊಂಡ್ರೆ ಒಟ್ಟಾರೆಯಾಗಿ ಈ ತಿಂಗಳು ನಿಮಗೆ ಚೆನ್ನಾಗಿರ್ತದೆ. ಹಾಗಿದ್ರೆ ಏನು ಪರಿಹಾರ ಸ್ವಾಮಿಗಳೇ ಅಂತ ಕೇಳೋದಾದರೆ, ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜಲಂತಂ ಸರ್ವಧೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nru kesari astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ಇದೇ ಡಿಸೆಂಬರ್ ತಿಂಗಳು ಕನ್ಯಾ ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ನೋಡೋಣ ಬನ್ನಿ. ಈ ಡಿಸೆಂಬರ್ ತಿಂಗಳು ಐದು ಗ್ರಹಗಳ ಸ್ಥಾನಪಲ್ಲಟ ಆಗ್ತದೆ. ಹಾಗಿದ್ರೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ನೋಡಲಾಗಿ, ಇದೇ ಡಿಸೆಂಬರ್ ಐದರಿಂದ ಗುರುವು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ಅಂಗಾರಕ ಏಳನೇ ಮನೆಯಲ್ಲಿ ಏಳನೇ ಏಳರಿಂದ ಈ ಡಿಸೆಂಬರ್ ಏಳರಿಂದ ಧನುರ್ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ವೃಶ್ಚಿಕ ಮತ್ತು ಧನುರ್ರಾಶಿಯಲ್ಲಿ ಎರಡು ರಾಶಿಯಲ್ಲಿ ಕೂಡ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸೂರ್ಯ ಭಗವಂತ ಹದಿನಾರರಿಂದ ಧನುರ್ರಾಶಿಯಲ್ಲಿ ಅವರು ಕೂಡ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತನೇ ತಾರೀಕಿಂದ ಶುಕ್ರಗ್ರಹ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶನಿ ಭಗವಂತ ಮೀನರಾಶಿಯಲ್ಲಿ ಹಿಮ್ಮುಖವಾದಂಥ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಇಷ್ಟು ಗ್ರಹಗಳ ಬದಲಾವಣೆಯಿಂದ ಈ ಕನ್ಯಾ ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ನೋಡೋದಾದರೆ, ಈ ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಈ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಸ್ವಲ್ಪ ಅಶುಭ ಮಾಸ ಅಂತ ಕರಿತೀವಿ. ಎಲ್ಲದರಲ್ಲೂ ಸ್ವಲ್ಪ ಇಕ್ಕಟ್ಟು. ನೀವು ಪಾಪ ಒಂದು ಐದಾರು ತಿಂಗಳಿಂದ ಕಷ್ಟವನ್ನು ಪಡ್ತಲೇ ಇದ್ದೀರಿ. ಇದು ಕೂಡ ನಿಮಗೆ ಈ ತಿಂಗಳು ಕೂಡ ನಿಮಗೆ ಅಷ್ಟೊಂದು ಸಮಂಜಸವಾಗಿಲ್ಲದೆ ಇರತಕ್ಕಂಥ ಮಾಸ ಅಂತ ಕರಿಬಹುದು. ಏನಾಗಿದ್ದರೆ ವೃತ್ತಿರಂಗದಲ್ಲಿ ಉದ್ಯೋಗದಲ್ಲಿರ್ತಕ್ಕಂಥವರು ಮೇಲಧಿಕಾರಿಗಳಿಂದ ಕಿರಿಕಿರಿ, ಸಹೋದ್ಯೋಗಿಗಳಿಂದ ಕಿರಿಕಿರಿ, ಎಲ್ಲದನ್ನೂ ಸ್ವಲ್ಪ ಅಶುಭವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ. ಸ್ವಲ್ಪ ಸಹನೆಯಿಂದ, ಯಾವತ್ತೂ ಕಷ್ಟ ಅಂತಕ್ಕಂಥದ್ದು ಯಾವಾಗಲೂ ಸದಾಕಾಲ ನಮಗಿರೋದಿಲ್ಲ. ಸೂರ್ಯ ಕೂಡ ದಿನ ಬರ್ತಾರೆ, ಮುಳುಗ್ತಾರೆ, ಮತ್ತೆ ಉದಯ ಆಗ್ತಾರೆ. ಹಾಗೆ ನಿಮ್ಮ ಕಷ್ಟದ ಪರಿಸ್ಥಿತಿ ಈ ಸಂದರ್ಭದಲ್ಲಿ ಸ್ವಲ್ಪ ತಾಳ್ಮೆ ಸಂಯಮ ಕಾಪಾಡಿಕೊಂಡ್ರೆ ಮುಂದಿನ ನಿಮ್ಮ ದಿನಗಳಲ್ಲಿ ಹೆಚ್ಚಿನವಾಗಿರ್ತಕ್ಕಂತಹ ಅನುಕೂಲಗಳು ನಿಮಗೆ ಗೋಚರ ಆಗ್ತದೆ. ಹಾಗಾಗಿ ವೃತ್ತಿರಂಗದಲ್ಲಿರ್ತಕ್ಕಂಥವರು ಸ್ವಲ್ಪ ತಾಳ್ಮೆ ಸಂಯಮದಿಂದ ಕಾಪಾಡಿಕೊಳ್ಳಿ. ಇನ್ನು ಹಣಕಾಸಿನ ಸ್ಥಿತಿ ಅಷ್ಟೊಂದು ಸಮಂಜಸವಾಗಿಲ್ಲ. ಸಾಲ ತೆಗೆದುಕೊಳ್ಳುವುದಾಗಲಿ, ಸಾಲ ಕೊಡೋದೇ ಆಗಲಿ, ಈ ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರು ಎರಡು ನಿಲ್ಲಿಸಬೇಕು. ಯಾಕೆಂದರೆ ಸಾಲವನ್ನು ಕೊಳ್ಳುವಾಗ ಹೆಜ್ಜೇನ ಸವಿದಂತೆ, ಆಮೇಲೆ ಶೂಲದಿಂದ ತಿವಿದಂತೆ. ಹಾಗಾಗಿ ಸಾಲ ತೆಗೆದುಕೊಳ್ಳಬೇಡಿ, ಕೊಡಲೂಬೇಡಿ, ಆ ತಗಲಾಕೊಂಬಿಡ್ತೀರಾ. ಯಾಕೆಂದರೆ ಅದು ನಿಮಗೆ ಅಷ್ಟೊಂದು ಸಮಂಜಸವಾಗಿಲ್ಲ ಅಂತ ಹೇಳ್ತೇವೆ. ಹಾಗಿದ್ರೆ ಹೂಡಿಕೆಗಳನ್ನು ಹೂಡಿಕೆಗಳನ್ನು ಮಾಡ್ತಕ್ಕಂಥವ್ರು ಸ್ವಲ್ಪ ಮುಂದೂಡಿ, ಈ ತಿಂಗಳು ಬೇಡ ನಿಮಗೆ. ಹ್ಞೂ ಯಾಕೆಂದರೆ ಅದರಿಂದ ನಿಮಗೆ ಲಾಭ ಇಲ್ಲ ಅಂತಂದಾಗ ಹೂಡಿಕೆ ಮಾಡಿ ಪ್ರಯೋಜನ ಇಲ್ಲ, ಸ್ವಲ್ಪ ಮುಂದೂಡಿ. ಕೌಟುಂಬಿಕವಾಗಿ ನೋಡೋದಾದರೆ ಸ್ವಲ್ಪ ಸಮಂಜಸವಾಗಿರ್ತದೆ, ಏನು ನಿಮಗೆ ಅಷ್ಟೊಂದು ಏರಿಳಿತಗಳಿಲ್ಲ ಕೌಟುಂಬಿಕವಾಗಿ. ಆದರೆ ನಿಮ್ಮ ಮಾತಿನ ಬಗ್ಗೆ ಎಚ್ಚರಿಕೆಯಿಂದಿರಿ, ಅವ್ರ ಜೊತೆ ಜಗಳ ಆಡ್ಕೊಳ್ಳೋಕೆ ಹೋಗ್ಬೇಡಿ, ಅದರಿಂದ ನಿಮಗೆ ಹೆಚ್ಚಿನ ಲಾಭ ಕೂಡ ನಿಮಗೆ ಸಿಗ್ತದೆ. ಇನ್ನು ವಿದ್ಯಾರ್ಥಿ ಜೀವನಕ್ಕೆ ಬರೋದಾದರೆ, ವಿದ್ಯಾರ್ಥಿ ಜೀವನಗಳ ಜೀವನದಲ್ಲಿ ಜೀವನದಲ್ಲಿರ್ತಕ್ಕಂಥವರು ಸ್ವಲ್ಪ ಸಂಯಮದಿಂದ, ನಿಮಗೂ ಕೂಡ ಅಷ್ಟೇ ಹೇಳೋದು, ಸಂಯಮದಿಂದ ಅಂದರೆ ಹೇಗೆ ಬರಬೇಕು ಈ ಸಂಯಮ ಎಲ್ಲ ಅಂತಂದರೆ ಯೋಗ, ಧ್ಯಾನ ಇಂಥ ಒಂದು ಅಭ್ಯಾಸಗಳನ್ನು ಬೆಳೆಸ್ಕೊಳ್ಳೋದ್ರಿಂದ, ಧ್ಯಾನವನ್ನು ಮಾಡ್ತಕ್ಕಂಥದ್ದು, ಯೋಗವನ್ನು ಮಾಡ್ತಕ್ಕಂಥದ್ದು ಮಾಡಿದ್ರೆ ನಮ್ಮ ಮನಸ್ಸನ್ನು ಹತೋಟಿಯಾಗಿಟ್ಕೊಬೇಕು ಇಟ್ಕೊಬೋದು ಅಂತ ಹೇಳ್ತೇವೆ. ಅಂಥ ಅಭ್ಯಾಸಗಳನ್ನು ಮಾಡೋದ್ರಿಂದ ಒಟ್ಟಾರೆಯಾಗಿ ಈ ಕನ್ಯಾ ರಾಶಿಯವರು ಮನಸ್ಸಿನ ಹತೋಟಿ ಇಟ್ಕೊಂಡ್ರೆ ಈ ತಿಂಗಳು ನಿಮಗೆ ಸಮಂಜಸವಾಗಿರುತ್ತೆ. ಚಂಚಲ ಬುದ್ಧಿಯನ್ನು ಬಿಟ್ಟು, ಯಾಕೆಂದರೆ ಅಷ್ಟು ನಿಮಗೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಮನಸ್ಸನ್ನು ಹತೋಟಿಯಾಗಿ ಇಟ್ಕೊಂಡ್ರೆ ಒಟ್ಟಾರೆಯಾಗಿ ಈ ತಿಂಗಳು ನಿಮಗೆ ಚೆನ್ನಾಗಿರ್ತದೆ. ಹಾಗಿದ್ರೆ ಏನು ಪರಿಹಾರ ಸ್ವಾಮಿಗಳೇ ಅಂತ ಕೇಳೋದಾದರೆ, ಇದಕ್ಕೆಲ್ಲ ಒಂದೇ ಪರಿಹಾರ, ಭಯವನ್ನು ಮತ್ತು ಏನು ನಮಗೆ ಭೀತಿಯನ್ನು ದೂರ ಮಾಡ್ತಕ್ಕಂಥವ್ರು ಒಬ್ಬರೇ ದಕ್ಷಿಣಾಮೂರ್ತಿ ಅಂತ ಗುರುಗಳು. ಆ ದಕ್ಷಿಣಾಮೂರ್ತಿಯನ್ನು ಚೆನ್ನಾಗಿ ಪ್ರಾರ್ಥನೆಯನ್ನು ಮಾಡಿ, ಬೆಳಗ್ಗೆ ಬೇಗ ಎದ್ದು ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಸೂರ್ಯ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ಅರಳಿಕಟ್ಟೆ ಬೇವಿ ಬೇವಿನ ಮರ ಎಲ್ಲಿರ್ತದೋ ಅಶ್ವತ್ಥ ಕಟ್ಟೆ ಅಂತ ಏನು ಕರಿತೀವೋ ಆ ಅಶ್ವತ್ಥ ಕಟ್ಟೆಗೆ ಪ್ರದಕ್ಷಿಣೆಯನ್ನು ಹಾಕ್ತಕ್ಕಂಥದ್ದು, ಇವೆಲ್ಲ ಮಾಡಿ ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರು ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ನಿವಾರಣೆ ಆಗ್ತವೆ. ಆ ಭಗವಂತ ನಿಮಗೆ ಒಳ್ಳೇದು ಮಾಡ್ತಾನೆ. ಶುಭವಾಗಲಿ, ಒಳ್ಳೆಯದಾಗಲಿ.